ಮೂಲ ಕನ್ನಡಿಗರು ಮತ್ತು ಅನಿವಾಸಿ ಕನ್ನಡಿಗರನ್ನ ಬೆಸೆಯುವಂತಹ ಕಾರ್ಯಕ್ರಮ, ನೀವು ರಾಯಭಾರಿ ಆಗಿರುವಂಥದ್ದು.
ಮಾಡೋದೇ ಒಂದು ಶ್ರೇಷ್ಠವಾದ ಕೆಲಸ ಅಂತ. ಅಂದರೆ ನಾನು ಯಾವಾಗಲೂ ಹಲವಾರು ಕಡೆ ಹೇಳಿರ್ತೀನಿ ಕೂಡ, ಎಲ್ಲಿ ತನಕ ನಾವು ನಮ್ಮವ್ರನ್ನ ಕೊಂಡಾಡಲ್ಲ, ನಮ್ಮ ತನವನ್ನು ಕೊಂಡಾಡಲ್ಲ, ಅಲ್ಲಿ ತನಕ ಆ ಬೆಳವಣಿಗೆ ಅನ್ನೋದು ಸರ್ವಾಂಗೀಣ ಆಗಲ್ಲ. ಸೊ ನಮ್ಮವನ್ನ, ನಮ್ಮ ತನವನ್ನು, ನಮ್ಮವರನ್ನು, ನಮ್ಮ ಭಾಷೆಯನ್ನು, ಎಲ್ಲವನ್ನು, ನಮ್ಮ ಅಸ್ಮಿತೆಯನ್ನು ಕೊಂಡಾಡಬೇಕು.
ಸಿರಿಗನ್ನಡಂ ವಿಶ್ವ ಕನ್ನಡ ಹಬ್ಬ.
ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ವತಿಯಿಂದ ಎರಡನೇ ವಿಶ್ವ ಕನ್ನಡ ಹಬ್ಬ ಈ ಬಾರಿ ಸಿಂಗಾಪುರ್ನಲ್ಲಿ ನಡೀತಿದೆ. ಈ ಕಾರ್ಯಕ್ರಮದ ರಾಯಭಾರಿಯಾಗಿರೋದು ಖ್ಯಾತ ನಟ vasishta simha ಅವರು. ಅವ್ರನ್ನ ಮಾತಾಡಿಸ್ತೀನಿ. ಸೊ ಎರಡನೇ ಸಲ ಸಿಂಗಾಪುರ್ನಲ್ಲಿ ವಿಶ್ವ ಕನ್ನಡ ಹಬ್ಬ, ಮೂಲ ಕನ್ನಡಿಗರು ಮತ್ತು ಅನಿವಾಸಿ ಕನ್ನಡಿಗರನ್ನ ಬೆಸೆಯುವಂತಹ ಕಾರ್ಯಕ್ರಮ, ನೀವು ರಾಯಭಾರಿ ಆಗಿರುವಂಥದ್ದು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ. ಅಂದರೆ ನಾವು ಯಾವಾಗಲೂ ಯೋಚನೆ ಮಾಡೋದು, ಬದುಕೋದು, ನಮ್ಮ ದೈನಂದಿನ ಬದುಕಿಗೆ ಆಧಾರ ಸ್ತಂಭವಾಗಿರೋದು ಕನ್ನಡ. ಸೊ ಹಾಗಾಗಿ ಕನ್ನಡವನ್ನು ಎಲ್ಲೇ ಯಾರೇ ಆಚರಣೆ ಮಾಡಿದ್ರು, ಕೊಂಡಾಡಿದ್ರು, ಅದು ನಮಗೆ ತುಂಬಾ ತುಂಬಾ ಖುಷಿ, ತುಂಬಾ ಆಪ್ಯಾಯತೆ, ಹತ್ತಿರ ಮನಸ್ಸಿಗೆ. ಸೊ ಹೀಗಿರುವಾಗ ಇಂಥ ಒಂದು ಅಂದರೆ ಶ್ರೇಷ್ಠವಾದ ಕೆಲಸ ಏನಾಗುತ್ತೆ, ವರ್ಷಗಟ್ಟಲೆ ದೇಶದಿಂದ ಆಚೆ ಇದ್ದರೂ ಕೂಡ ತಾನು ತನ್ನ ಊರನ್ನು, ತನ್ನ ಭಾಷೆಯನ್ನು ಮರಿದೇ ಕನ್ನಡವನ್ನು ಆಚರಣೆ ಮಾಡ್ತಕ್ಕಂಥ, ಕನ್ನಡವನ್ನು ಸ್ಮರಿಸ್ತಕ್ಕಂಥ, ಕೊಂಡಾಡ್ತಕ್ಕಂಥ ಒಂದಷ್ಟು ಒಳ್ಳೆಯ ಮನಸ್ಸುಗಳು ಪ್ರಪಂಚದಾದ್ಯಂತ ಇದ್ದಾವೆ. ಅಂತಹ ಎಲ್ಲ ಕಡೆ ಆ ನಾವುಗಳು ಸೇರಿ ಆ್ಯಂಡ್ ಹಳೆ ಬೇರು ಹೊಸ ಚಿಗುರು ನನಗೆ ನುರಿತ ಕಲಾವಿದರಿಂದ ಹಿಡಿದು ಹೊಸ ಎಲೆಮರೆ ಕಾಯಿ ಥರ ಇರತಕ್ಕಂಥ ಕಲಾವಿದರನ್ನು ಒಂದು ಜಾಗತಿಕ ಮಟ್ಟದಲ್ಲಿ ಒಂದು ವೇದಿಕೆಯನ್ನು ಕೊಟ್ಟು ಅವರ ಕಲೆಯನ್ನು ಪ್ರಚುರಪಡಿಸ್ತಾ ಜೊತೆಗೆ ಕನ್ನಡವನ್ನು, ಕನ್ನಡತನವನ್ನು ಕೊಂಡಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮ, ಇಂಥ ಒಂದು ಆಚರಣೆ ಎಲ್ಲಿದ್ದರೂ ನಾನು ಅಂದರೆ ಸಂತುಷ್ಟ, ನಾನು ಅಂದರೆ ಪಾಲ್ಗೊಳ್ಳೋಕ್ಕೆ. ಜೊತೆಯಲ್ಲಿ ಇಂಥ ಒಂದು ಒಳ್ಳೆ ತಂಡ ಕನ್ನಡ ಕೆಲಸಗಳನ್ನೇ ಮಾಡ್ಕೊಂಡು ಒಂದಷ್ಟು ವರ್ಷಗಳಿಂದ ಬಂದಿರುವಾಗ, ಅವ್ರ ಬಗ್ಗೆ ನನಗೆ ಗೊತ್ತಿರುವಾಗ ಸೊ ಇನ್ನೂ ಖುಷಿಯಾಗುತ್ತೆ. ಆ್ಯಂಡ್ ಅವ್ರು ಕೇಳಿದಾಗ ಖುಷಿಯಿಂದ ಒಪ್ಪಿದ್ದು. ಸೊ ನಾ ಹೇಳ್ದಲ್ಲ, ನಮ್ಮ ಜೀವನಕ್ಕೆ ರಾಯಭಾರಿ ಕನ್ನಡ. ಸೊ ಆ ಥರ ಕನ್ನಡದ ಆಚರಣೆಯ ಒಂದು ಹಬ್ಬಕ್ಕೆ ರಾಯಭಾರಿ ಅಷ್ಟೇ.
ನನ್ನ VT ನೋಡಿದ್ವಿ, ಕಳೆದ ಬಾರಿ ದುಬೈಯಲ್ಲಿ ನಡೆದಿದ್ದಂಥದ್ದು ತುಂಬ ಅದ್ಧೂರಿಯಾಗಿ ನಡೆದಿತ್ತು. ಜೊತೆಗೆ ನೀವು ಕೂಡ ಪರ್ಫಾರ್ಮ್ ಮಾಡಿದ್ರಿ ಆ ಕಾರ್ಯಕ್ರಮದಲ್ಲಿ. ಕಳೆದ ಬಾರಿಯ ಅನುಭವ ಹೇಗೆ?
ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ ಎಲ್ಲ ಚೆನ್ನಾಗಿತ್ತು. ಈ ಪರ್ಫಾರ್ಮ್ ಮಾಡೋದು ನನ್ನ ಝೋನ್ ಅಲ್ಲ, ಅಂದರೆ ಮಾಡಬಾರ್ದು ಅಂತಲ್ಲ, ಕ್ಯಾಮ್ರಾ ಮುಂದೆ ಮಾಡೋದು ಬೇರೆ, ಸ್ಟೇಜಲ್ಲಿ ಪರ್ಫಾರ್ಮ್ ಮಾಡೋದ್ರೆ ನಾನು ರಂಗಭೂಮಿ ರಂಗಕರ್ಮಿ. ಸೊ ನಾಟಕಗಳು ಅಭಿನಯಿಸ್ಕೊಂಬಂದಿದ್ದರಿಂದ ಅದು ಅಥವಾ ಹಾಡೋದು ತುಂಬ ಖುಷಿ ಕೊಡುತ್ತೆ ನನಗೆ. ಸೊ ಆ್ಯಂಡ್ ಎಲ್ಲರಿಗೂ ಕೇಳಿದಾಗ ಒತ್ತಾಯದಿಂದ ಪರ್ಫಾರ್ಮ್ ಮಾಡಿದೆ, ಬಟ್ ಚೆನ್ನಾಗಿತ್ತು. It was a very nice experience. ಆ ಥರದ್ದು ಒಂದು ಕಾರ್ಯಕ್ರಮ ನನಗೂ ಅಭ್ಯಾಸ ಇರಲಿಲ್ಲ. ತುಂಬ ಚೆನ್ನಾಗಿದೆ. ಅಂದರೆ ಅಲ್ಲಿ ಅನಿವಾಸಿ ಕನ್ನಡಿಗರು ಒಂದು ನಮ್ಮನ್ನೆಲ್ಲ ನೋಡಿದಾಗ ಅವರು ಬರಮಾಡ್ಕೊಳ್ಳೋ ರೀತಿಯಾಗಲಿ, ಅವರು ಕನ್ನಡದ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಆ ಒಂದು ಸಂಭ್ರಮಿಸುವಷ್ಟು ಪ್ರೀತಿ ಇದೆಯಲ್ಲ, ಅದನ್ನು ನೋಡಿದಾಗ it is infectious ಅನಿಸ್ತು. ಅಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ಆ ಥರದ್ದು ಕೆಲಸಗಳು, ಕಾರ್ಯಕ್ರಮಗಳು ಹೆಚ್ಚೆಚ್ಚಾಗಬೇಕು, ಆದಷ್ಟು ತುಂಬ ಒಳ್ಳೆಯದು. ಆ್ಯಂಡ್ ಅದು ಕನ್ನಡತನಕ್ಕೆ ಒಂದು ಕ್ಷೇಮ.
ಈ ಬಾರಿ ಒಂದಷ್ಟು ಶ್ರೇಷ್ಠರನ್ನ ಗುರುತಿಸಿ, ಅಂದರೆ ಅವರಿಗೊಂದು ಗೌರವ ಪ್ರಶಸ್ತಿಯನ್ನು ಕೊಡುವಂಥದ್ದು, ಇಸ್ರೋ ಸೈಂಟಿಸ್ಟ್ ಒಬ್ಬರನ್ನ ಗುರುತಿಸಿದರೆ, ಸುಧಾಮೂರ್ತಿ ಅವರನ್ನು ಗುರುತಿಸಿದರೆ, ಈ ರೀತಿ ಪ್ರಶಸ್ತಿ ಕೊಡುವಂಥ ಕಾರ್ಯಕ್ರಮ ಈ ಬಾರಿ ಇದೆ.
ಕಳೆದ ಬಾರಿ ಕೂಡ ಒಂದಷ್ಟು ಕನ್ನಡಕ್ಕೋಸ್ಕರ ಶ್ರಮಿಸಿದವರು, ದುಡಿದವರು ಅಥವಾ ಕನ್ನಡ ರಾಜ್ಯದ ಕೀರ್ತಿಯನ್ನು ಹೆಚ್ಚಿಸಿದವರು ಹಲವಾರು ಜನಕ್ಕೆ ಪ್ರಶಸ್ತಿಗಳು ಕೊಟ್ಟಿದ್ದರು. ಈ ಸಲ ಕೂಡ ನಮ್ಮ ಸುಧಾಮೂರ್ತಿ ಅಮ್ಮ ನನಗೆ ಪರ್ಸನಲ್ ಫೇವ್ರೆಟ್. ಆ್ಯಂಡ್ ಇಸ್ರೋನಲ್ಲಿದ್ದಂಥ ನಮ್ಮ ನಾಡಿನ ಹೆಮ್ಮೆಯ ವಿಜ್ಞಾನಿ ಅವರು, ಅವರ ಆದಿಯಾಗಿ ಹಲವಾರು ಜನ ಕನ್ನಡಿಗರಿಗೆ ಕನ್ನಡ ತನವನ್ನು ಎಲ್ಲೆಲ್ಲಿ ಅಂದರೆ ಗ್ಲೋಬಲಿ ಯಾರ್ಯಾರು ರೀಚ್ ಮಾಡಿಸಿದ್ದಾರೆ, ಕನ್ನಡಕ್ಕೆ ಒಂದು ಕೀರ್ತಿ ಅಂತ ಅಂದ್ಕೊಂಡಿದ್ದಾರೆ, ಅವ್ರನ್ನ ಗುರುತಿಸಿ ಆ ಕನ್ನಡ ಮನಸ್ಸುಗಳನ್ನ ಒಂದು ಸನ್ಮಾನಿಸ್ತಕ್ಕಂಥ ಒಂದು ವಿಶ್ವಮಾನ್ಯ ಪ್ರಶಸ್ತಿ ಅಂತ ಒಂದು ಪ್ರಶಸ್ತಿ ಇದು. ಸೊ ಇದನ್ನು ಮಾಡೋದೇ ಒಂದು ಶ್ರೇಷ್ಠವಾದ ಕೆಲಸ ಅಂತ. ಅಂದರೆ ನಾನು ಯಾವಾಗಲೂ ನಾನು ಹಲವಾರು ಕಡೆ ಹೇಳಿರ್ತೀನಿ ಕೂಡ, ಎಲ್ಲಿ ತನಕ ನಾವು ನಮ್ಮವ್ರನ್ನ ಕೊಂಡಾಡಲ್ಲ, ನಮ್ಮ ತನವನ್ನು ಕೊಂಡಾಡಲ್ಲ, ಅಲ್ಲಿ ತನಕ ಆ ಬೆಳವಣಿಗೆ ಅನ್ನೋದು ಸರ್ವಾಂಗೀಣ ಆಗಲ್ಲ. ಸೊ ನಮ್ಮವನ್ನು, ನಮ್ಮ ತನವನ್ನು, ನಮ್ಮವರನ್ನು, ನಮ್ಮ ಭಾಷೆಯನ್ನು, ಎಲ್ಲವನ್ನು, ನಮ್ಮ ಅಸ್ಮಿತೆಯನ್ನು ಕೊಂಡಾಡಬೇಕು. ಕೊಂಡಾಡುವಂತಹ ಕೆಲಸ ನಿರಂತರವಾಗಿ ಆಗ್ತಾ ಇರಬೇಕು. ಆಗ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಕೆಲಸಗಳು ಬೆಳಕಿಗೆ ಬರುತ್ತೆ. ಒಳ್ಳೊಳ್ಳೆ ಸಾಧಕರು ನಮ್ಮ ಕಣ್ಮುಂದೆ ಬರ್ತಾರೆ. ಗ್ಲೋಬಲಿ ಅದನ್ನು ಎಂಡೋರ್ಸ್ ಮಾಡಿದಾಗ, ಅಡ್ವೊಕೇಟ್ ಮಾಡಿದಾಗ, ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಹೋಯ್ತು ಅನ್ನೋಂಗೆ. ಸೊ ಎಲ್ಲೋ ಒಂದು ಕಡೆ ಆ ಒಂದು ಹಾದಿಯಲ್ಲಿ ಸ್ಫೂರ್ತಿ ತೊಗೊಂಡು ಇನ್ನೂ ಒಂದಷ್ಟು ಜನಕ್ಕೆ ಒಳ್ಳೆಯ ಸದ್ದಾರಿ ಸಿಗುತ್ತೆ ಅಂತ.
ಈ ಬಾರಿಯ ಕನ್ನಡ ಹಬ್ಬಕ್ಕೆ ನೀವೇ ರಾಯಭಾರಿ. ಈ ಬಾರಿಯ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬರ್ತಿರೋದು ಕರುನಾಡ ಚಕ್ರವರ್ತಿ, ಆ ಬಗ್ಗೆ.
ಮಣ್ಣ ಮೊನ್ನೆ ಅಷ್ಟೇ ಅವ್ರಿಗೆ, ಅಂದರೆ ಅವರ ಹುಟ್ಟುಹಬ್ಬ ಆಯಿತು. Happy birthday Shivanna once again. ಅವರು ಈ ಸಲ ನಮ್ಮ ಜೊತೆ ಕೈ ಜೋಡಿಸ್ತಿರೋದು, ಈ ಒಂದು ತಂಡದ ಜೊತೆ ಕೈ ಜೋಡಿಸ್ತಿರೋದು, ಸಿಂಗಪೂರ್ನಲ್ಲಿ ಆಗ್ತಿರ್ತಕ್ಕಂಥ ವಿಶ್ವ ಕನ್ನಡ ಹಬ್ಬಕ್ಕೆ ಬರ್ತಿರೋದು ತುಂಬಾ ಖುಷಿ. ಆ್ಯಂಡ್ ಶಿವಣ್ಣ ಅಂದರೆ ಅವರ ಡೈನಮಿಸಮ್, ಅವರ ಎನರ್ಜಿ ನಮಗೆ ಗೊತ್ತಲ್ಲ. ಸೊ ಅದು ಎಲ್ರಿಗೂ ಇನ್ನೊಂಚೂರು ಇನ್ಫೆಕ್ಟ್ ಆಗಲಿ ಅಂತ ನಾನು ಕೋರ್ಕೋತೀನಿ.
Thank you so much. ಇದು ಎರಡನೇ ವಿಶ್ವ ಕನ್ನಡ ಹಬ್ಬ, ಇದು ಹೀಗೆ ಮುಂದುವರಿಲಿ ಅಂತ ವಿಶ್ ಮಾಡ್ತೀನಿ.
Thank you, ಧನ್ಯವಾದ.
ಇದಿಷ್ಟು ಕೂಡ ವಿಶ್ವ ಕನ್ನಡ ಹಬ್ಬದ ಬಗ್ಗೆ ಖ್ಯಾತ ನಟ, ಈ ಕಾರ್ಯಕ್ರಮದ ರಾಯಭಾರಿ ವಸಿಷ್ಠ ಅವರ ಮಾತುಗಳು. ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.